ಈ ವಿಧೇಯಕವನ್ನು ನೋಡಿದಾಗ ಈಗ ಒಂದು ಹೊಸ ರೀತಿಯ ಏನು ಕಾರ್ಯಕ್ರಮ ನಡೀತಾ ಇರ್ತದೆ, ಎಲ್ಲ ಸರ್ಕಾರದಲ್ಲೂ ನಡೀತಾ ಇದೆ, ಇಲ್ಲೂ ನಡೀತಾ ಇದೆ. ಅಕ್ರಮವನ್ನು ಸಕ್ರಮ ಮಾಡ್ತಕ್ಕಂಥ ವಿಧೇಯಕ ಅಂತ ಕಾಣುತ್ತಿದೆ. ಈಗ ಮೊದಲಿಂದಲೂ ಸಹ ನಾನು ಹೇಳ್ಕೊಂಡೇ ಬಂದೆ, ಇಲ್ಲಿ ಈ ವಿಶ್ವವಿದ್ಯಾನಿಲಯ ಮಾಡಲಿಕ್ಕೋಸ್ಕರ ನೂರ ಆರು ಎಕರೆಗಳನ್ನು ಕೆ ಐ ಡಿ ಬಿಯಿಂದ ಕೊಟ್ಟಿದ್ದಾರೆ. ನೂರ ಆರು ಎಕರೆ ಕೆ ಐ ಡಿ ಬಿನಲ್ಲಿ ಕೊಟ್ಟಾಗ ಸಂಪೂರ್ಣವಾಗಿ ಐವತ್ತು ಕೋಟಿ ರೂಪಾಯಿಗೆ ಈ ಈ ಒಂದು ಜಾಗವನ್ನು ಕೊಟ್ಟಿದ್ದಾರೆ. ಇಲ್ಲಿ ಕೆ ಐ ಡಿ ಬಿ ಅಂತಕ್ಕಂಥದ್ದು ಒಂದು ಶಾಸನಬದ್ಧವಾದ ಸಂಸ್ಥೆ. ಸರ್ಕಾರದ ನಿರ್ದೇಶನದಲ್ಲಿ ಅಲ್ಲಿ ಆ ಜಾಗ ಕೊಡ್ಲಿಕ್ಕೆ ಆಗೋದಿಲ್ಲ, ಕೊಟ್ಟಾಗಿದೆ. ಅದು ಮಾಡುವಾಗ ಸಾಮಾನ್ಯ ಸ್ಥಿತಿನಲ್ಲಿ ಅಲಾಟ್ ಆಗಿದ್ದರೆ ಯಾರೂ ಪ್ರಶ್ನೆ ಮಾಡ್ತಾ ಇರಲಿಲ್ಲ. ಒಂಥರ ಸ್ಪೆಸಿಫಿಕ್ ನೇಚರಲ್ಲಿ ಇದನ್ನು ಅಲಾಟ್ ಮಾಡಿರೋ ಸಂದರ್ಭದಲ್ಲಿ ಆಗಲೇ ಪ್ರಶ್ನೆ ಉದ್ಭವ ಆಗಿತ್ತು. ಮೊನ್ನೆ ತಾನೇ ನಾವು ಈ ವಕ್ಫ್ ವಿಚಾರದಲ್ಲಿ ಸುಮಾರು ಎರಡು ದಿವಸ ಕಾಲ ಕಾಲಹರಣ ಮಾಡಿದ್ವಿ. ರೈತರಿಗೆ ನಾವು ನೋಟಿಸ್ ಕೊಟ್ಟು ಅವ್ರ ಜಾಗ ತೆಗೆದುಕೊಳ್ಳೋದು ಅಂತ ಹೇಳಿ. ಇಲ್ಲಿ ದೇವನಹಳ್ಳಿನಲ್ಲಿ ನೂರ ಆರು ಎಕರೆ ಅಂದಾಗ ಈ ಒಂದು ಯೂನಿವರ್ಸಿಟಿನಲ್ಲಿ ಅಲ್ಲಿ ಇರ್ತಕ್ಕಂಥದ್ದು ಸರ್ಕಾರಿ ಅಲಾಟ್ಮೆಂಟು ಇಂಡಸ್ಟ್ರಿಯಲ್ ರೇಟ್ ಇರ್ತಕ್ಕಂಥದ್ದು ಎರಡು ಕೋಟಿ ಒಂಬತ್ತು ಲಕ್ಷ ರೂಪಾಯಿ, ತೊಂಬತ್ತು ಲಕ್ಷ ರೂಪಾಯಿ, ಎರಡು ಕೋಟಿ ತೊಂಬತ್ತು ಲಕ್ಷ ರೂಪಾಯಿ ಪರ್ ಏಕರ್. ಅಂದರೆ ನೂರ ಆರಕ್ಕೆ ಎಷ್ಟಾಗೋಯ್ತು ಹೇಳಿ, ಲೆಕ್ಕ ಸರಿಗೆ ಬರೋಲ್ಲ, ಇನ್ನೂರೈವತ್ತು ಕೋಟಿ ದಾಟಿರುತ್ತೆ. ಅಲ್ಲಿ ನಾವು ರೈತರಿಗೆ ಕೊಟ್ಟಿರೋದೆಷ್ಟು? ಎಪ್ಪತ್ತೈದು ಲಕ್ಷ. ಅಂದರೆ ರೈತರ ಜಮೀನು ತೆಗೆದುಕೊಂಡು ರೈತರಿಗೆ ಯಾರದೇ ಒಂದು ಪ್ರಾತಿನಿಧ್ಯ ಇಲ್ಲದೆ ಅಲ್ಲಿ ಅದು ಯಾವುದೇ ಸಂಸ್ಥೆ, ಸಂಘ ಸಂಸ್ಥೆಗಳಿರಲಿ ಮಾಡಿರ್ತಕ್ಕಂಥದ್ದು ನೋಡಿದಾಗ ಈಗ ಸರ್ಕಾರದಿಂದ ಅದಕ್ಕೆ ಒಬ್ಬ ಸದಸ್ಯರ ನೇಮಕ ಮಾಡ್ತಕ್ಕಂಥದ್ದು ನನಗೇನೋ ಅರ್ಥ ಆಗ್ತಾ ಇಲ್ಲ. ಅದಲ್ಲದೆ ಆಗ ಮಾಡುವಾಗ ಆ ಒಂದು ನೂರ ಆರು ಎಕರೆ ಇದಕ್ಕೆ ಸರ್ಕಾರದವ್ರು ಕೊಟ್ಟಾಗ ತೊಂಬತ್ತೊಂಬತ್ತು ವರ್ಷಕ್ಕೆ ಒಂದು ಕರಾರಾಗುತ್ತೆ. ಸಂಘ ಸಂಸ್ಥೆಗಳು ತೊಂಬತ್ತೊಂಬತ್ತು ವರ್ಷಕ್ಕೆ ಅದು ಅದರಲ್ಲಿ ಪ್ರಾವಿಷನ್ ಇದೆ, ಆ ಒಂದು ಕೆ ಐ ಡಿ ಎ ಬಿನಲ್ಲಿ ತೊಂಬತ್ತೊಂಬತ್ತು ವರ್ಷ ಕೊಡ್ಬೋದು ಅಂತ ಹೇಳಿ. ಆ ನಂತರ ಸದರಿ ಪ್ರಸ್ತಾವನೆ ನಿಯಮಗಳನ್ನು ಮೀರಿ ತೊಂಬತ್ತೊಂಬತ್ತು ವರ್ಷದ ಗುತ್ತಿಗೆಗೆ ಬದಲಾಗಿ ಹತ್ತು ವರ್ಷಗಳ ಗುತ್ತಿಗೆಗೆ ಕಮ್ ಮಾರಾಟ ಪತ್ರವಾಗಿ ಕಾರ್ಯಗತಗೊಳಿಸುವ ಕುರಿತು ಅಂದಿನ ಸಚಿವ ಸಂಪುಟ ನಿರ್ಧಾರ ಮಾಡಿರುವುದು ಮಾಡಿದೆ. ಅಂದರೆ ನಮ್ಮ ರೈತರಿಗೆ ನೀವರು ಸಹ ಮಾರ ಸ್ವಂತವಾಗಿ ಕೊಡಕ್ಕೆ ಮಾರಾಟ ಮಾಡಕ್ಕೆ ಬಿಡೋದಿಲ್ಲ. ಇವ್ರಿಗೆ ಯಾವುದೋ ಸಂಸ್ಥೆಗಳನ್ನು ಮಾಡ್ತೀವಿ ಅಂತೇಳಿ ತೊಂಬತ್ತೊಂಬತ್ತು ವರ್ಷ ಕೊಟ್ಟು ಅದನ್ನು ಹತ್ತು ವರ್ಷ ಆದಮೇಲೆ ಅವ್ರಿಗೆ ಮಾರಾಟ ಮಾಡೋದು ಅಂತಂದರೆ ರೈತರ ಪಾಡೇನಾಗಬೇಕು? ರೈತರಿಗೆ ಏನು ಕಾಂಪನ್ಸೇಷನ್ ಕೊಟ್ಟಿದ್ದಾರೆ ಅಂತ ಇವ್ರು ಇವ್ರಿಗೆ ಬರೋದಿಲ್ಲ ಅದು. ಅಂದ್ರೂ ಕೂಡ ಇಲ್ಲಿ ನಡೆದಿರ್ತಕ್ಕಂಥ ಅಕ್ರಮ ಅನ್ನೋದನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಅದಲ್ಲದೆ ಆ ಈ ಒಂದು ಸದರಿ ಸಂಸ್ಥೆಯವರು ಜಮೀನನ್ನು ಲೀಸ್ಗೆ ಪಡೆಯುವ ಉದ್ದೇಶವು ಸಾಮಾಜಿಕ ಸೇವೆಯಾಗಿದ್ದು, ಅದೇ ನೆಲೆಗಟ್ಟಿನಲ್ಲಿ ಲೀಸ್ ಡೀಡ್ ಬದಲಾಗಿ ಸೇಲ್ ಡೀಡ್ ಆಗಿ ಪರಿವರ್ತಿಸಿ ಕೈಗಾರಿಕಾ ನಿಯಮಗಳನ್ನು ಬದಲಿಸಿ ಶೈಕ್ಷಣಿಕ ಉದ್ದೇಶಗಳಿಗೆ ಮಾರ್ಪಡಿಸುವಂತೆ ಕೋರಿ ಕೋರಿರುತ್ತಾರೆ. ಅದರ ಅದರಂತೆ ಅಂದಿನ ಮುಖ್ಯ ಕಾರ್ಯದರ್ಶಿ ಕಾರ್ಯದರ್ಶಿಗಳ ಅಧ್ಯಕ್ಷತೆಯಲ್ಲಿ ಸದರಿ ಕೆ I D B ಮಂಜೂರಾತಿ ಜಮೀನಿಗೆ ತೊಂಬತ್ತೊಂಬತ್ತು ವರ್ಷದ ಗುತ್ತಿಗೆ ಬದಲಾಗಿ ಹತ್ತು ವರ್ಷದ ಗುತ್ತಿಗೆ ಕಮ್ ಮಾರಾಟ ಪತ್ರವಾಗಿ ಸಚಿವ ಸಂಪುಟ ಅನು ಅನುಮತಿ ನೀಡಿದೆ. ಇದರಲ್ಲಿ ನನ್ನ ಪ್ರಶ್ನೆ ಇಷ್ಟೇ, ಈ ಎಲ್ಲ ಮೇಲ ಅಂಶಗಳು ಇದ್ದಾಗಲೂ ಕೂಡ ಆತುರವಾಗಿ ಕೆ I D B ಭೂಮಿಯನ್ನು ಒಂಬತ್ತು ತೊಂಬತ್ತೊಂಬತ್ತು ವರ್ಷ ಲೀಸ್ ಡೀಡ್ ಆಗಿರ್ತಕ್ಕಂಥದ್ದು ಹತ್ತು ವರ್ಷಗಳಿಗೆ ಗುತ್ತಿಗೆ ಕಮ್ ಮಾರಾಟ ಮಾಡುವ ಪತ್ರವಾಗಿ ಕಾರ್ಯ ಕಾರ್ಯಗತಗೊಳಿಸಿರುವುದು ಅಂದಿನ ಸರ್ಕಾರದ ಕಾನೂನು ಉಲ್ಲಂಘನೆ ಮೇಲ್ನೋಟಕ್ಕೆ ಕಂಡುಬರುತ್ತೆ. ಅಂದರೆ ಇದು ಅದಕ್ಕೋಸ್ಕರ ನಾನು ಅಕ್ರಮವಾಗಿದೆ ಅಂತ ಹೇಳ್ತಾ ಇದ್ದೀನಿ.